ಡಿಸೆಂಬರ್ ಕೊನೆಯಲ್ಲಿ ಶುಕ್ರನು ಧನು ರಾಶಿಗೆ ಸಾಕ್ತಾನೆ. ಶುಕ್ರನ ಈ ಸಂಚಾರ ಈ ಈ ರಾಶಿಯವರಲ್ಲಿ ಈಗಾಗಲೇ ಇರುವ ಸೂರ್ಯ ಮತ್ತು ಮಂಗಳನ ನಡುವೆ ಸಂಯೋಗವನ್ನು ಕೂಡ ಸೃಷ್ಟಿ ಮಾಡುತ್ತೆ. ಇದು ಧನು ರಾಶಿಯಲ್ಲಿ ವರ್ಷದ ಅಂತಿಮ ತ್ರಿಗ್ರಹಿ ಯೋಗವನ್ನು ಸೃಷ್ಟಿ ಮಾಡುತ್ತೆ. ಈ ಶುಭ ಸಂಯೋಗ ಕೆಲವು ರಾಶಿಯವರಿಗೆ ಹೆಚ್ಚಿನ ಶುಭ ಫಲಗಳನ್ನು ತರುತ್ತೆ. ಈ ವರ್ಷ ಕೊನೆಗೊಳ್ಳುತ್ತಾ ಇದ್ದಂತೆ ಇವರ ಜೀವನ ಕೂಡ ಸಂತೋಷದಿಂದ ತುಂಬಿರುತ್ತೆ. ಒಟ್ಟಾರೆ ಧನುರಾಶಿಯಲ್ಲಿ ಶುಕ್ರನ ಸಂಚಾರದಿಂದ ರೂಪುಗೊಳ್ಳುವ ತ್ರಿಗ್ರಾಹಿ ಯೋಗದಿಂದ ಯಾವ ರಾಶಿಯವರಿಗೆ ಅದೃಷ್ಟ ಕುಲಾಯಿಸಲಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸಂಪತ್ತಿನ ಒಡೆಯ ಶುಕ್ರನು ಡಿಸೆಂಬರ್ ಇಪ್ಪತ್ತರಂದು ಧನುರಾಶಿಗೆ ಸಾಕ್ತಾನೆ. ಈ ಸಂಚಾರದಿಂದ ಮಂಗಳ ಮತ್ತು ಸೂರ್ಯನೊಂದಿಗೆ ಶುಕ್ರನ ಸಂಯೋಗ ರೂಪುಗೊಳ್ಳುತ್ತೆ. ಇದು ವರ್ಷದ ಕೊನೆಯ ತ್ರಿಗ್ರಾಹಿ ಯೋಗವನ್ನ ಸೃಷ್ಟಿ ಮಾಡುತ್ತೆ. ಈ ಪ್ರಬಲ ಸಂಯೋಗ ಅನೇಕ ರಾಶಿಗಳಿಗೆ ಹೆಚ್ಚು ಪ್ರಯೋಜನ ಪ್ರಯೋಜನಕಾರಿಯಾಗಿರುತ್ತೆ. ಶುಕ್ರನನ್ನ ಸೌಂದರ್ಯ, ಸಂಪತ್ತು, ಪ್ರೀತಿ ಮತ್ತು ಭೌತಿಕ ಸೌಕರ್ಯಗಳ ಗ್ರಹ ಅಂತ ಕರೆಯಲಾಗುತ್ತೆ. ಪರಿಣಾಮವಾಗಿ ಶುಕ್ರನ ಸಂಚಾರ ಅನೇಕ ರಾಶಿಚಕ್ರ ಚಿಹ್ನೆಗಳ ಜನರ ಪ್ರೇಮ ಜೀವನದಲ್ಲಿ ಪ್ರಣಯವನ್ನ ಹೆಚ್ಚಿಸುತ್ತೆ, ಸೌಕರ್ಯಗಳನ್ನು ಹೆಚ್ಚಿಸುತ್ತೆ. ವರ್ಷವು ಕೊನೆಗೊಳ್ತಾ ಇದ್ದಂತೆ ಮೇಷ ಮತ್ತು ಮಿಥುನ ಸೇರಿದಂತೆ ಐದು ರಾಶಿಚಕ್ರ ಚಿಹ್ನೆಗಳು ಮೂರು ಪಟ್ಟು ಪ್ರಯೋಜನಗಳನ್ನು ಪಡೀತಾರೆ. ವೃತ್ತಿ ಪ್ರಗತಿಯ ಅವಕಾಶಗಳು, ಸಂತೋಷದ ದಾಂಪತ್ಯ ಜೀವನ ಮತ್ತು ಆರ್ಥಿಕ ಲಾಭದ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾದ್ರೆ ಐದು ರಾಶಿಯವರು ಯಾರ್ಯಾರು ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯ ಅದೃಷ್ಟದ ಒಂಬತ್ತನೇ ಮನೆಯಲ್ಲಿ ಶುಕ್ರ ಸಂಚಾರ ಸಂಭವಿಸ್ತಾ ಇದೆ. ಇದು ಒಂಬತ್ತನೇ ಮನೆಯಲ್ಲಿ ಮಂಗಳ ಮತ್ತು ಸೂರ್ಯ ಮತ್ತು ಶುಕ್ರರ ಸಂಯೋಗ ಶುಭ ತ್ರಿಗ್ರಾಹಿ ಯೋಗವನ್ನ ಸೃಷ್ಟಿಸ್ತಾ ಇದೆ. ಇದರ ಪರಿಣಾಮವಾಗಿ ಮೇಷರಾಶಿಯ ಜನರು ನೀವು ಹೆಚ್ಚಿನ ಲಾಭವನ್ನ ಪಡಿತೀರಿ. ಸಮಾಜದಲ್ಲಿ ನಿಮ್ಮ ಪ್ರಭಾವ ಹೆಚ್ಚಾಗತ್ತೆ ಹಾಗೂ ಹೊಸ ಸಂಪರ್ಕಗಳು ಕೂಡ ನಿಮ್ಮನ್ನ ಅರಸಿಕೊಂಡು ಹುಡುಕಿಕೊಂಡು ಬರ್ತವೆ. ಉದ್ಯೋಗಿಗಳು ತಮ್ಮ ಕೆಲಸದ ನಿಮಿತ್ತವಾಗಿ ಸಾಕಷ್ಟು ಪ್ರಯಾಣವನ್ನ ಮಾಡಬೇಕಾಗಿ ಬರುತ್ತೆ, ಆದರೆ ಅದು ಲಾಭದಾಯಕವಾಗಿರುತ್ತೆ. ವ್ಯಾಪಾರಿಗಳಿಗೂ ಕೂಡ ಸಮಯ ಅತ್ಯಂತ ಲಾಭದಾಯಕವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಧನಲಾಭದ ಯೋಗ ನಿರ್ಮಾಣವಾಗಲಿದೆ ಹಾಗೂ ಅಭಿವೃದ್ಧಿಯ ಕಡೆಗೆ ನೀವು ಸಾಕ್ತೀರಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯ ಏಳನೇ ಮನೆಯಲ್ಲಿ ಈ ಒಂದು ತ್ರಿಗ್ರಾಹಿ ಯೋಗ ಸಂಭವಿಸ್ತಾ ಇದೆ. ಈ ಸಮಯದಲ್ಲಿ ಜೀವನದಲ್ಲಿ ಮುಂದುವರಿಯೋದಕ್ಕೆ ಸಾಕಷ್ಟು ಅವಕಾಶಗಳು ನಿಮಗೆ ಸಿಗ್ತವೆ. ವಿದೇಶದಲ್ಲಿ ಕೆಲಸ ಮಾಡುವಂತ ಸುವರ್ಣ ಅವಕಾಶ ಕೂಡ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ವ್ಯಾಪಾರಿಗಳಾಗಿದ್ದರೆ ಹೊಸ ವ್ಯಾಪಾರವನ್ನ ಪ್ರಾರಂಭ ಮಾಡಬಹುದು. ಆದರೆ ಜೀವನ ಸಂಗಾತಿ ಜೊತೆಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ನೀವು ಅವರಿಗಾಗಿ ಹೆಚ್ಚಿನ ಸಮಯವನ್ನ ನೀಡಲು ಸಾಧ್ಯವಾಗದೇ ಇರಬಹುದು. ಹೀಗಾಗಿ ಇದನ್ನ ಆದಷ್ಟು ಶಾಂತ ರೀತಿಯಲ್ಲಿ ಬಗೆಹರಿಸಿಕೊಳ್ಳೋದು ಉತ್ತಮ. ಹಾಗೆ ಯಾವುದಾದ್ರೂ ವಿವಾದಗಳಿದ್ರೆ ಆ ವಿವಾದದಲ್ಲಿ ತೊಡಗಿದ್ರು ಕೂಡ ಆ, ತೊಡಗಿಕೊಳ್ಳೋದಕ್ಕಿಂತ, ಅಂದರೆ ಬೇರೆಯವ್ರ ಜೊತೆಲಿ ವಿವಾದದಲ್ಲಿ ತೊಡಗಿಕೊಳ್ಳೋದಕ್ಕಿಂತ ಕೆಲಸದ ಬಗ್ಗೆ ಹೆಚ್ಚಿನ ಗಮನ ವಹಿಸೋದು ಒಳ್ಳೆಯದು. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ಅವಧಿಯಲ್ಲಿ ನಿಮ್ಮ ವೈವಾಹಿಕ ಜೀವನ ಸಂತೋಷದಿಂದ ತುಂಬಿರುತ್ತೆ. ನಿಮ್ಮ ಸಂಗಾತಿ ಮತ್ತು ಮಕ್ಕಳಿಂದ ನೀವು ಪ್ರೀತಿಯನ್ನು ಪಡೀತೀರಿ. ಹಾಗೆ ಇಲ್ಲಿ ಕುಟುಂಬದೊಂದಿಗೆ ಉತ್ತಮ ಗುಣಮಟ್ಟದ ಸಮಯವನ್ನು ಕಳೆಯೋದಕ್ಕೆ ನಿಮಗೆ ಅವಕಾಶ ಕೂಡ ಇರುತ್ತೆ. ವೃತ್ತಿ ಜೀವನದಲ್ಲಿ ನಿಮ್ಮ ಹೆಸರು ಬಹಳ ಉನ್ನತ ಮಟ್ಟ ಅಥವಾ ಖ್ಯಾತಿಯನ್ನ ಬೆಳೆಸುತ್ತೆ. ನೀವು ಇತರರಿಗೆ ಸಹಾಯ ಮಾಡಲು ಹೆಚ್ಚು ಸಿದ್ಧರಿರ್ತೀರಿ. ಹಾಗೆ ಉದ್ಯೋಗದಲ್ಲಿರುವಂಥವರು ಹೃದಯ ಅಂದರೆ ಉದ್ಯೋಗದಲ್ಲಿರುವಂಥವರು ನೀವು ಉದ್ಯೋಗವನ್ನು ಬದಲಾವಣೆ ಮಾಡೋದಕ್ಕೆ ಒಂದು ಅವಕಾಶ ಕೂಡ ಈ ಸಂದರ್ಭದಲ್ಲಿ ನಿಮಗೆ ಕಾಣುತ್ತೆ. ಹಾಗೆ ಆರ್ಥಿಕ ವಿಷಯಗಳಲ್ಲಿ ಸುವರ್ಣ ಅವಕಾಶಗಳು ನಿಮಗೆ ಹುಡುಕಿಕೊಂಡು ಬರ್ತವೆ. ಮತ್ತು ನಿಮಗೆ ಉತ್ತಮ ಅವಕಾಶಗಳು ಸಿಗುವ ಸಾಧ್ಯತೆ, ಆರೋಗ್ಯ ಉತ್ತಮವಾಗಿರುತ್ತೆ ಇಲ್ಲಿ ಈ ಒಂದು ಧನುರಾಶಿಯವರಿಗೆ. ಮತ್ತು ಆಹ್ಲಾದಕರ ವಾತಾವರಣವನ್ನು ಕೂಡ ನೀವು ಸೃಷ್ಟಿ ಮಾಡ್ಕೊಳ್ತೀರಿ. ಮನೆಗೆ ಅತಿಥಿಗಳು ಬರುವಂಥ ಸಾಧ್ಯತೆಗಳು ಕೂಡ, ಅಂದರೆ ಧನುರಾಶಿಯವರ ಮನೆಗೆ ಅತಿಥಿಗಳು ಬರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಪ್ರೀತಿಯಲ್ಲಿರುವರು ತಮ್ಮ ಜೀವನದಲ್ಲಿ ಸಂತೋಷವನ್ನು ಅನುಭವಿಸ್ತಾರೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರಭಾವ ಹೆಚ್ಚಾಗುತ್ತೆ ಮತ್ತು ಸರಿಯಾದ ನಿರ್ಧಾರಗಳು ಗಮನಾರ್ಹ ಪ್ರಯೋಜನಗಳನ್ನು ತರುತ್ತೆ. ಕಠಿಣ ಪರಿಶ್ರಮ ನಿಮ್ಮ ವೃತ್ತಿ ಜೀವನದಲ್ಲಿ ಫಲ ಕೊಡುತ್ತೆ ಮತ್ತು ನಿಮ್ಮ ಪ್ರಯತ್ನಗಳು ಖಂಡಿತವಾಗೂ ಯಶಸ್ಸಿಗೆ ಕಾರಣವಾಗುತ್ತೆ. ಮಾನಸಿಕ ಆರೋಗ್ಯ ಉತ್ತಮವಾಗಿರುತ್ತೆ ಮತ್ತು ನಿಮ್ಮ ಆರೋಗ್ಯ ಇನ್ನು ಅಂದರೆ ಏನಾದರೂ ಸಮಸ್ಯೆಗಳಿದ್ರೂ ಕೂಡ ಅದು ಪರಿಹಾರ ಕಾಣುತ್ತೆ. ನಿಮ್ಮ ಸಂಗಾತಿಯೊಂದಿಗೆ ನೀವು ವಿಹಾರವನ್ನ ಅಂದರೆ ಎಲ್ಲಾದರೂ ಪ್ರಯಾಣವನ್ನ ಯೋಚನೆ ಮಾಡಬಹುದು. ಸೃಜನಶೀಲ ಕ್ಷೇತ್ರದಲ್ಲಿ ತೊಡಗಿರುವಂಥವರು ಇಲ್ಲಿ ವೃಶ್ಚಿಕ ರಾಶಿಯವರು ಜೀವನದಲ್ಲಿ ಹೊಸ ಉತ್ಸಾಹವನ್ನ ಅನುಭವಿಸ್ತಾರೆ. ಇದು ಯಶಸ್ಸಿಗೆ ದಾರಿ ಮಾಡಿಕೊಡುತ್ತೆ. ಹೊಸ ಯೋಜನೆಗಳು ಪ್ರಯೋಜನವನ್ನು ತರ್ತವೆ. ನಿಮ್ಮ ಕೆಲಸದಲ್ಲಿ ಮೆಚ್ಚುಗೆಯನ್ನು ಪಡಿತೀರಿ. ಹೂಡಿಕೆಗಳು ಲಾಭವನ್ನು ನೀಡ್ತವೆ. ಸಂಪತ್ತನ್ನು ಹೆಚ್ಚಿಸುವ ಸಾಧ್ಯತೆಗಳು ಕೂಡ ಈ ವೃಶ್ಚಿಕ ರಾಶಿಯವರಿಗೆ ಹೆಚ್ಚಾಗಿರುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಈ ಒಂದು ಶುಕ್ರನು ನಾಲ್ಕನೇ ಮನೆಯಲ್ಲಿ ಸಾಕ್ತಾನೆ. ಈ ಅವಧಿಯಲ್ಲಿ ಸಂತೋಷ ನಿಮ್ಮನ್ನ ಹುಡುಕಿ ಬರುತ್ತೆ. ಹೊಸ ವ್ಯಾಪಾರವನ್ನ ಪ್ರಾರಂಭ ಮಾಡೋದಕ್ಕೆ ಕನ್ಯಾ ರಾಶಿಯವರಿಗೆ ಇದು ಹೇಳಿ ಮಾಡಿಸಿದಂಥ ಸಮಯ, ಹೊಸ ವ್ಯಾಪಾರ ಮಾಡೋದಕ್ಕೆ. ಮತ್ತೆ ಧನ ಲಾಭ ಸಂಭವಿಸುತ್ತೆ. ಮತ್ತೆ ನಿಮ್ಮ ಪ್ರೀತಿ ಜೀವನ ಕೂಡ ಈ ಸಂದರ್ಭದಲ್ಲಿ ಚೆನ್ನಾಗಿರುತ್ತೆ. ಸಂಗಾತಿ ಜೊತೆಗೆ ಒಳ್ಳೆಯ ಸಮಯವನ್ನು ಕಳೀತೀರಿ. ಆರೋಗ್ಯದಲ್ಲಿ ಕೂಡ ಯಾವುದೇ ಏರುಪೇರು ಕಂಡು ಬರೋದಿಲ್ಲ. ಯಾವುದಾದ್ರು ಸಮಸ್ಯೆಗಳಿದ್ರೂ ಕೂಡ ಅದು ಪ ಗುಣ ಗುಣಮುಖವಾಗುತ್ತೆ. ಕನ್ಯಾ ರಾಶಿ ವ್ಯಾಪಾರಿಗಳು ತಮ್ಮ ವ್ಯಾಪಾರವನ್ನ ಈ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ವಿಸ್ತರಿಸೋದಕ್ಕೆ ಅವಕಾಶ ಇದೆ. ಅಭಿವೃದ್ಧಿ ಸಾಧಿಸೋದಕ್ಕೆ ಸುವರ್ಣ ಅವಕಾಶ ಕೂಡ ನಿಮಗೆ ಸಿಗತ್ತೆ ಧನುರಾಶಿಯವರಿಗೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.